Welcome to JAI DESIGNER. ಮತ್ತೊಂದು ಹುಡುಗ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದಿನ ನೋಡೋಣ ಯೂನಿಕ್ ಪ್ಲ್ಯಾನ್. ಇದು ಅಗಲಕ್ಕೆ ನಿಮಗೆ ನಲ್ವತ್ತು ಫೀಟ್ ಆರು ಇಂಚ್ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ ನಲ್ವತ್ತು ಫೀಟ್ ಆರು ಇಂಚ್ ಸಿಗುತ್ತೆ. ಇದೊಂದು ಸ್ಮ ಒಂದು ಸ್ಕ್ವೇರ್ ಅಂತ ಪ್ಲಾಟ್ ಸ್ನೇಹಿತರೆ. ಇದು ನಿಮಗೆ ಉತ್ತರಕ್ಕೆ ಮುಖ ಮಾಡುವಂಥ ಪ್ಲಾಟ್ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಉತ್ತರಕ್ಕೇ ಒಂದು ಮೇನ್ ಡೋರ್ ಕೂಡ ಈ ಇದರಲ್ಲಿ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಇದರಲ್ಲಿ ಎರಡು ಮಾಸ್ಟರ್ ಬೆಡ್ರೂಮ್ ಸಿಗ್ತಾವೆ ಸ್ನೇಹಿತರೆ. ಹಾಗೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ನಿಮಗೆ ಸಪ್ರೇಟ್ ಆದ ಪೂಜಾ ರೂಮ್ ಸಿಗುತ್ತೆ. ಕಿಚನ್ ಒಳಗೆ ನಿಮಗೆ ಸಪ್ರೇಟ್ ಆದ ಒಂದು ಸ್ಟೋರ್ ರೂಮ್ ಕೂಡ ಸಿಗುತ್ತೆ. ಹಾಗೆ ತುಂಬಾ ಒಳ್ಳೆಯಂಥ ಲಿವಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ವಿಡಿಯೋ ಸ್ಟಾರ್ಟ್ ಮಾಡೋದು. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋದು. ನೋಡಿ ಸ್ನೇಹಿತರೆ, ಮನೆಯ ಗೇಟ್, ನೀವು ಗೇಟ್ ಒಂದು ಬಿಗ್ ಗೇಟ್ ಇದೆ ಸ್ನೇಹಿತರೆ, ಒಂದು ಸ್ಮಾಲ್ ಆದ ಗೇಟ್ ಇದೆ. ಬಿಗ್ ಗೇಟ್ ಆಗಿದ್ದಕ್ಕಂದ್ರೆ ನೀವು ಪಾರ್ಕಿಂಗ್ ಸಲುವಾಗಿ ಕೊಟ್ಟಿದ್ದೀವಿ. ಸ್ಮಾಲ್ ಗೇಟ್ ಸ್ನೇಹಿತರೆ, ನೀವು ಡೈಲಿ ಬರ್ತಾ ಹೋಗ್ತಾ ಇರೋದಕ್ಕೆ ಅದಕ್ಕೊಂದು ಸ್ಮಾಲ್ ಗೇಟ್ ಕೂಡ ನಾವು ಡೈಲಿ ಯೂಸಿಗೆ ಅಂತ ಇಲ್ಲಿ ಸ್ಮಾಲ್ ಗೇಟ್ ಒಂದು ಕೊಟ್ಟಿದ್ದೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಪಾರ್ಕ್ ಪಾರ್ಕಿಂಗಿಂದ ಒಳಗೆ ಹೋಗೋಣ. ಇದು ಗೇಟ್ ಇದೆ ಸ್ನೇಹಿತರೆ. ಗೇಟಿಂದ ಒಳಗೆ ಬಂದರೆ ಒಂದು ಒಳ್ಳೆಯದಂಥ ಒಂದು ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರಾ. ನೋ ಸ್ನೇಹಿತರೆ, ಇದು ಮನೆಯ car parking. Car parking size ಬಂದುಬಿಟ್ಟು ಹದಿನಾಲ್ಕು ಫೀಟ್ ಒಂಬತ್ತು ಇಂಚು ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ. ಉದ್ದಕ್ಕೆ ಕೂಡ ನಿಮಗೆ ಹನ್ನೆರಡು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ, ತುಂಬ ಒಂದು ಒಳ್ಳೆಯಂಥ ನಿಮಗೊಂದು ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ನೀವು ಆರಾಮಾಗಿ ಇಲ್ಲಿ ಫೋರ್ ವೀಲರ್ ಎರಡು ಆರಾಮಾಗಿ ಕಾರ್ ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ಟೂ ವೀಲರ್ ಕೂಡ ಆರಾಮಾಗಿ ನೀವು ಒಂದರಿಂದ ಮೂರು ಕಾ ಟೂ ವೀಲರ್ ಕೂಡ ನೀವು ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ಯಾಕಂದರೆ ನೋಡಿ ಸ್ನೇಹಿತರೆ, ಇದು ಸ್ಮಾಲ್ ಗೇಟ್ ಮುಂದ್ಗಡೆ ನಿಮಗೆ ಆರು ಫೀಟ್ ಬಿಟ್ಟಿದ್ದೀವಿ ಸ್ಟೇರ್ಕೇಸ್ ಹೋಗೋ ಸಲುವಾಗಿ. ಇಲ್ಲಿ ನಿಮಗೆ ಖುಲ್ಲಾ ಜಾಗ ಆರಾಮಾಗಿ ಸಿಗುತ್ತೆ. ನೀವು ಆರಾಮಾಗಿ ಟೂ ವೀಲರ್ ಕೂಡ ಇದು ಪ್ಲ್ಯಾನಲ್ಲಿ ಇಲ್ಲಿ ಆರಾಮಾಗಿ ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ನೋಡಿ ಸ್ನೇಹಿತರೆ, ಇದು ಮನೆಯ ವರಂಡ ಇದೆ ಸ್ನೇಹಿತರೆ. ಎರಡು ಸ್ಟೆಪ್ ಹತ್ತಿದ್ಕೊಳ್ಳಿ ನಿಮಗೆ ಒಂದು ವರಂಡಲ್ಲಿ ಬಂದು ನಿಂತ್ಕೊಂತೀರ. ವರಂಡ ಮುಂದ್ಗಡೆ ನಿಮಗೆ ಮೇನ್ ಡೋರ್ ಕಾಣುತ್ತೆ. ಮೊದಲು ವರಂಡ ಸೈಜ್ನ ತಿಳ್ಕೊಳ್ಳೋಣ. ವರಂಡ ಸಲುವಾಗಿ ನಾವು ಐದು ಫೀಟ್ ಬಿಟ್ಟಿದ್ದೀವಿ ಸ್ನೇಹಿತರೆ ಅಗಲಕ್ಕೆ. ಉದ್ದಕ್ಕೆ ಕೂಡ ನಿಮಗೆ ಆರು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಂದು ಸ್ಮಾಲ್ ಆದ ಒಂದು ವರಂಡ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ನೋಡ್ರಿ, ಮೇ ಮುಂದ್ಗಡೆನೆ ಮೇನ್ ಡೋರ್ ಕಾಣುತ್ತೆ. ನೀವು ಮೇನ್ ಡೋರ್ ಎಂಟ್ರಿ ಒಳಗೆ ಮಾಡ್ಕೊಳ್ಳಿ ಬಂದುಬಿಟ್ಟು ಒಂದು ಒಳ್ಳೆಯ ಅಂತ ಒಂದು ಲಿವಿಂಗಲ್ಲಿ ಬಂದು ನಿಂತ್ಕೊಂತೀರಾ. ನೋಡಿ ಸ್ನೇಹಿತರೆ, ಮನೆಯ ಲಿವಿಂಗ್ ಲಿವಿಂಗ್ ಸೈಜ್ ಬಂದುಬಿಟ್ಟು ಹದಿನಾರು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ. ಹದಿನಾರು ಫೀಟ್ ಅಗಲಕ್ಕೆ ಸಿಗ್ತಾ ಇದ್ದರೆ ನಿಮ್ಗೆ ಉದ್ದಕ್ಕೆ ಕೂಡ ಹನ್ನೊಂದು ಫೀಟ್ ಸಿಗ್ತಾ ಇದೆ. ತುಂಬಾ ತುಂಬ ಒಳ್ಳೆಯ ಅಂತ ಒಂದು ಲಿವಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಲಿವಿಂಗಿಂದ ಮುಂದ್ಗಡೆ ನಿಮ್ಗೆ ಒಂದು ಪ್ಯಾಸೇಜ್ ಕಾಣುತ್ತೆ, ಒಂದು ಕಿಚನ್ ಹೋಗುತ್ತೆ ಸ್ನೇಹಿತರೆ, ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಹೋಗುತ್ತೆ. ಮೊದಲು ನಾವು ಕಿಚನ್ ನೋಡ್ಕೊಂಬರೋಣ. ಕಿಚನ್ ಹೋಗ್ತಾ ದಾರಿಯಲ್ಲಿ ನಿಮಗೆ ಒಂದು ಪ್ಯಾಸೇಜಲ್ಲಿ ನಿಮಗೆ ಒಂದು ಡೋರ್ ಕಾಣುತ್ತೆ, ಗ್ಲಾಸ್ ಡೋರ್. ಇದು ನೋಡಿ ಸ್ನೇಹಿತರೆ, ಇದು ಪೂಜಾ ರೂಮ್ ಸಲುವಾಗಿ ನಾವಿಲ್ಲಿ ಒಂದು ಗ್ಲಾಸ್ ಡೋರ್ ಕೂಡ ಇದರಲ್ಲಿ ತೋರಿಸಿದ್ದೀವಿ. ಈ ಗ್ಲಾಸ್ ಡೋರ್ ನೀವು ಓಪನ್ ಮಾಡಿ ಬಂದ ಕೂಡ ನೀವು ಒಂದು ಒಳ್ಳೆಯಂಥ ಪೂಜಾ ರೂಮ್ಗಡೆ ಬಂದು ನಿಂತ್ಕೊಂತೀರ. ಇದು ಸೈಜ್ ಬಂದುಬಿಟ್ಟು ಆರು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ.
ಒಂದು ತುಂಬಾ ತುಂಬ ಒಂದು ಒಳ್ಳೆಯಂಥ ಒಂದು ಸ ದೊಡ್ಡದಾದಂಥ ನಿಮಗೊಂದು ಪೂಜಾ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಪೂಜಾರಿಂದ ಹೊರಗೆ ಬಂದರೆ ನೀವು ಮತ್ತೆ ಪ್ಯಾಸೇಜ್ ಬರ್ತೀರಾ ಸ್ನೇಹಿತರೆ. ಪ್ಯಾಸೇಜ್ ರೈಟಲ್ಲಿ ತೊಗೊಂಡ್ರೆ, ಸಾರಿ ಲೆಫ್ಟ್ ತೊಗೊಂಡ್ರೆ ನೀವು ಬಂದುಬಿಡೋದು ಕಿಚನಲ್ಲಿ. ಇದು ಮನೆಯ ಕಿಚನ್ ಸ್ನೇಹಿತರೆ. ಕಿಚನ್ ನೋಡಿ, ಮನೆಯ ಕಿಚನ್ ಕಿಚನ್ ಸೈಜಲ್ಲಿ ಕಿಚನ್ ವಿತ್ ಡೈನಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹದಿನಾರು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ನಿಮ್ಗೆ ಎಂಟು ಫೀಟ್ ಕೂಡ ಉದ್ದಕ್ಕೆ ಸಿಗುತ್ತೆ. ಒಂದು ಸ್ಮಾಲ್ ಆದರೂ ಒಂದು ಬಿಗ್ ಆದಂಥ ಒಂದು ಕಿಚನ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ನಿಮಗೆ. ಆರಾಮಾಗಿ ನೀವು ಡೈನಿಂಗ್ ಇಟ್ಟು ಕೂಡ ಆರಾಮಾಗಿ ಯೂಸ್ಫುಲ್ ಮಾಡ್ಕೋಬೋದು. ಕಿಚನಲ್ಲಿ ನಿಮಗೆ ನೋಡಿ ಪೂಜಾ ರೂಮ್ ಹಿಂದ್ಗಡೆನೇ ಒಂದು ಸ್ಟೋರ್ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ನಿಮಗೆ. ಐದು ಫೀಟ್ ಅಗಲ ಸಿಗ್ತಾ ಇದೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ. ಪೂಜಾ ರೂಮ್ ಹಿಂದ್ಗಡೆ ನಿಮಗೆ ಸ್ಟೋರ್ ರೂಮ್ ಕೂಡ ಸಿಗುತ್ತೆ ಕಿಚನಲ್ಲಿ. ನೆಕ್ಸ್ಟ್ ಕಿಚನ್ ಇನ್ನೊಂದು ಡೋರ್ ಕಾಣುತ್ತೆ. ಕಿಚನ್ದು ಹೊರಗೆ ಬಂದರೆ ನೀವು ಒಂದು ಒಳ್ಳೆಯಂಥ ಯುಟಿಲಿಟಿ ಕೂಡ ಪ್ಲ್ಯಾನಲ್ಲಿ ಸಿಗುತ್ತೆ ನಿಮಗೆ. ಯುಟಿಲಿಟಿ ಸೈಜ್ ಬಂದ್ಬಿಟ್ಟು ಹತ್ತೊಂಬತ್ತು ಫೀಟ್ ಒಂಬತ್ತು ಇಂಚು ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಮೂರು ಫೀಟ್ ಸಿಗ್ತಾ ಇದೆ. ಈ ಮನೆಯ ಹಿಂದ್ಗಡೆ ಸೆಟ್ ಬ್ಯಾಕ್ ನಾವು ಎಷ್ಟು ಬಿಟ್ಟಿರ್ತೀವಿ ಸ್ನೇಹಿತರೆ, ಅದು ನಿಮಗೆ ಯುಟಿಲಿಟಿಗೆ ಯೂಸ್ ಆಗುತ್ತೆ. ಇದು ಸೆಟಪ್ ಬ್ಯಾಕ್ ನೋಡಿ, ಮನೆಯ ಹಿಂದ್ಗಡೆ ಸೆಟ್ ಬ್ಯಾಕ್ ನಿಮಗೆ ಮೂರು ಫೀಟ್ ಬಿಟ್ಟಿದ್ದೀವಿ ಸ್ನೇಹಿತರೆ. ಹಾಗೆ ನಿಮಗೆ ಸೆಟಪ್ ಬ್ಯಾಕ್ ಕೂಡ ಪ್ರತಿಯೊಂದು ಇದರಲ್ಲಿ ನಾನು ಆಮೇಲೆ ಲಾಸ್ಟಿಗೆ ನಿಮಗೆ ಹೇಳ್ತೀನಿ ಎಷ್ಟು ಬಿಟ್ಟಿದ್ದೀವಿ ಅಂತ. ಇದು ಯುಟಿಲಿಟಿ ಸಲುವಾಗಿ ನಾವು ಮೂರು ಫೀಟ್ ಅಗಲಕ್ಕೆ ಬಿ ಉದ್ದಕ್ಕೆ ಬಿಟ್ಟಿದ್ದೀವಿ ಸ್ನೇಹಿತರೆ. ಅಗಲಕ್ಕೆ ನಿಮಗೆ ಹದಿನಾ ಹತ್ತೊಂಬತ್ತು ಫೀಟ್ ಒಂಬತ್ತು ಇಂಚ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಒಂದು ತುಂಬಾ ಒಂದು ಯುಟಿಲಿಟಿ ನೋಡ್ಕೊಂಬಂದು ನಾವು ಒಳಗಡೆ ಬರೋಣ. ಕಿಚನಲ್ಲಿ ಬರ್ತೀರಾ, ಕಿಚನ್ದು ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರಾ, ಪ್ಯಾಸೇಜ್ ಹೊರಗೆ ಬಂದರೆ ಲಿವಿಂಗ್ ಬರ್ತೀರಾ. ಲಿವಿಂಗಲ್ಲಿ ರೈಟ್ ತೊಗೊಂಡ್ರೆ ನೀವು ಬಂದುಬಿಡೋದು ಇನ್ನೊಂದು ಪ್ಯಾಸೇಜ್ಗೆ. ಪ್ಯಾಸೇಜ್ ಹೋಗ್ತಾ ಮುಂಚೆ ನಿಮಗೊಂದು ಕ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ. ಹಾಗೆ ಸಿಂಕ್ ಕೂಡ ನಿಮಗೆ ಇಲ್ಲಿ ಮುಂದ್ಗಡೆನೇ ಕಾಣುತ್ತೆ ಸ್ನೇಹಿತರೆ. ಕಿಚನ್ ನೀವು ಸಿಂಗಿಂದ ಮುಂದೆ ಬಂದರೆ ಒಂದು ಒಳ್ಳೆಯದಂಥ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ನಿಂತ್ಕೊತೀರಾ. ಇದು ಮನೆಯ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸ್ನೇಹಿತರೆ. ಈ ಟೋಟಲ್ ನಿಮ್ಮ ಮನೆಯಲ್ಲಿ ನಿಮಗೆ ಮೂರು ಕಾಮ ಮೂರು ಟಾಯ್ಲೆಟ್ ಬಾತ್ರೂಮ್ ಕೂಡ ಸಿಗುತ್ತೆ. ಎರಡು ಮಾಸ್ಟರ್ ಬೆಡ್ರೂಮ್, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸ್ನೇಹಿತರೆ. ಇದು ಮನೆಯ ಕಾಮನ್ ಟಾಯ್ಲೆಟ್ ಬಾತ್ರೂಮ್. ಇದು ಸೈಜ್ ಬಂದುಬಿಟ್ಟು ನಾಲ್ಕು ಫೀಟ್ ನಿಮ್ಮ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಎಂಟು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಳ್ಳೆಯಂಥ ನಿಮಗೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಕಾಮನ್ ಟಾಯ್ಲೆಟಿಂದ ಹೊರಗೆ ಬಂದರೆ ಮತ್ತು ನೀವೊಂದು ಪ್ಯಾಸೇಜ್ ಬರ್ತೀವಿ ಸ್ನೇಹಿತರೆ. ಪ್ಯಾಸೇಜಿಂದ ರೈಟ್ ತೊಗೊಂಡ್ಬಿಟ್ರೆ ನೀವು ಬಂದುಬಿಡೋದು ಮಾಸ್ಟರ್ ಬೆಡ್ರೂಮ್ ಡೋರಲ್ಲಿ. ಒಂದು ಲೆಫ್ಟ್ ತೊಗೊಂಡ್ರು ಮಾಸ್ಟರ್ ಬೆಡ್ರೂಮ್ ಬರುತ್ತೆ ಸ್ನೇಹಿತರೆ, ರೈಟ್ ತೊಗೊಂಡ್ರು ಮಾಸ್ಟರ್ ಬೆಡ್ರೂಮ್ ನಿಮ್ಗೆ ಸಿಗುತ್ತೆ. ಸ್ನೇಹಿತರೆ, ನಾವು ಲೆಫ್ಟಿಗೆ ತೊಗೊಂಡ್ರು ಮಾಸ್ಟರ್ ಬೆಡ್ರೂಮ್ ಹೋಗ್ತೇವೆ, ಲೆಫ್ಟ್ ರೈಟಿಗೆ ತೊಗೊಂಡ್ರು ನಾವು ಮಾಸ್ಟರ್ ಬೆಡ್ರೂಮ್ ಹೋಗ್ತೀವಿ ಸ್ನೇಹಿತರೆ. ಮೊದಲು ನಾವು ಲೆಫ್ಟಿಗೆ ತೊಗೊಂಡು ಮಾಸ್ಟರ್ ಬೆಡ್ರೂಮ್ ಬರೋಣ, ಸಾರಿ ರೈಟ್ ತೊಗೊಂಡು ಮಾಸ್ಟರ್ ಬೆಡ್ರೂಮ್ ಬರೋಣ ಸ್ನೇಹಿತರೆ. ಇದೊಂದು ಟೊ ಒಂದು ಒಂದೇ ಮಾಸ್ಟರ್ ಬೆಡ್ರೂಮ್ ಕೂಡ ನೀವು ಅನ್ಬೋದು. ಈ ಪ್ಲ್ಯಾನಿನ ಒಂದು ಫಸ್ಟ್ ಮಾಸ್ಟರ್ ಬೆಡ್ರೂಮ್ ಕೂಡ ನಾವು ಅನ್ನೊಂದು ಸ್ನೇಹಿತರೆ. ಇದು ಮಾಸ್ಟರ್ ಬೆಡ್ರೂಮ್ ಸೈಜ್ ಬಂದು ಹನ್ನೆರಡು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಹನ್ನೆರಡುವರೆ ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಂಥ ಒಳ್ಳೆ ಅಂತ ಮಾಸ್ಟರ್ ಬೆಡ್ರೂಮ್ ಕೂಡ ಸಿಗುತ್ತೆ ಈ ಪ್ಲ್ಯಾನಲ್ಲಿ. ಮಾಸ್ಟರ್ ಬೆಡ್ರೂಮಲ್ಲಿ ನೀವು ಡ್ರೆಸ್ಸಿಂಗ್ ರೂಮ್ ಕೂಡ ಸಿಗುತ್ತೆ, ಒಂದು ಅಟ್ಯಾಚ್ ಆಗಿ ಬಾತ್ರೂಮ್ ಕೂಡ ಪ್ಲ್ಯಾನಲ್ಲಿ ಸಿಗುತ್ತೆ. ಮಾಸ್ಟರ್ ಬೆಡ್ರೂಮ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ನೀವು ಡೋರ್ ಒಳಗೆ ಬಂದುಬಿಟ್ರೆ ಮಲ್ ಬರೋದು ಒಂದು ಡ್ರೆಸ್ಸಿಂಗ್ ರೂಮ್ ಸ್ನೇಹಿತರೆ. ಡ್ರೆಸ್ಸಿಂಗ್ ಸೈಜ್ ರೂಮ್ ಸೈಜ್ ಬಂದು ನಾಲ್ಕು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಐದು ಫೀಟ್ ಸಿಗ್ತಾ ಇದೆ. ನೀವು ಡ್ರೆಸ್ಸಿಂಗ್ ರೂಮು ಅನ್ಬೋದು, ಮೇಕಪ್ ರೂಮು ಅನ್ಬೋದು, ಪ್ರ ಏನಂತ ನಿಮ್ಗೆ ಬಿಟ್ಟಿದ್ದು ವಿಷಯ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವಂತೂ ಇಲ್ಲಿ ಡ್ರೆಸ್ಸಿಂಗ್ ರೂಮ್ ಅಂತ ಬರೆದಿದ್ದೀವಿ, ಡ್ರೆಸ್ಸಿಂಗ್ ರೂಮ್ ಅಂತ ನಾವು ಹೇಳ್ತೀನಿ ಸ್ನೇಹಿತರೆ. ಡ್ರೆಸ್ಸಿಂಗ್ ರೂಮು ಇನ್ನೊಂದು ಡೋರ್ ಕಾಣುತ್ತೆ, ಅದೇ ನಿಮ್ಮದು attach toilet bathroom door. Dressing ಮುಂದ್ಗಡೆನೇ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಡೋರ್ ಕೂಡ ಕಾಣುತ್ತೆ. ಇದು ಮನೆಯ ಮಾಸ್ಟರ್ ಬೆಡ್, ಒಂದೇ ಮಾಸ್ಟರ್ ಬೆಡ್ರೂಮ್ ಒಂದು ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ನಾವು ಅನ್ಬೋದು ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು ಏಳು ಫೀಟ್ ನಿಮಗೆ ಉದ್ದಕ್ಕೆ ಸಿಗ್ತಾ ಇದ್ದರೆ ಅಗಲಕ್ಕೆ ನಿಮಗೆ ಮೂರು ಫೀಟ್ ಒಂಬತ್ತು ಇಂಚ್ ಸಿಗ್ತಾ ಇದೆ. ಉದ್ದಕ್ಕೆ ಏಳು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ, ಅಗಲಕ್ಕೆ ನಿಮಗೆ ಮೂರು ಫೀಟ್ ಒಂಬತ್ತು ಇಂಚ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಳ್ಳೆಯ ಅಂತ ನಿಮಗೆ ಮಾಸ್ಟರ್ ಬೆಡ್ರೂಮ್ ಕೂಡ ನೀವು ಅನ್ಬೋದು ಸ್ನೇಹಿತರೆ. ಹಾಗೆ ನಿಮಗೆ ಏನಾಗುತ್ತೆ ಅಂದರೆ ಇಲ್ಲಿ ಡ್ರೆಸ್ಸಿಂಗ್ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ನಿಮ್ಗೆ ಸಿಗುತ್ತೆ. ನೀವು ಅಟ್ಯಾಚ್ ಹೊರಗೆ ಬಂದರೆ ಡ್ರೆಸ್ಸಿಂಗ್ ರೂಮ್ ಬರ್ತೀರ, ಡ್ರೆಸ್ಸಿಂಗ್ ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರ್ತೀರಾ, ಮಾಸ್ಟರ್ ಬೆಡ್ರೂಮ್ ಮುಂದೆ ಹೊರಗೆ ಬಂದರೆ ಮುಂದ್ಗಡೆ ಏನೊಂದು ಮಾಸ್ಟರ್ ಬೆಡ್ರೂಮ್ ಕೊಡುತ್ತೆ. ಅದನ್ನ ಒಳಗಡೆ ಎಂಟ್ರಿ ಮಾಡಿಕೊಳ್ಳಿ ನೀವು ಒಂದೇ ಒಳ್ಳೆಯ ಅಂತ ಮಾಸ್ಟರ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊತೀರಾ. ಇದ್ರ ಸೈಜ್ ಬಂದುಬಿಟ್ಟು ಹನ್ನೆರಡು ಫೀಟ್ ನಿಮ್ಮ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಹನ್ನೆರಡುವರೆ ಫೀಟ್ ಸಿಗ್ತಾ ಇದೆ. ಫಸ್ಟ್ ಮಾಸ್ಟರ್ ಬೆಡ್ರೂಮ್ ಏನು ಸೈಜ್ ಇದೆ ಸ್ನೇಹಿತರೆ, ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಕೂಡ ಸೇಮ್ ಆದ ಸೈಜ್ ಸಿಗುತ್ತೆ ನಿಮಗೆ. ಮಾಸ್ಟರ್ ಬೆಡ್ರೂಮ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ನಿಮ್ಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್. ಈ second master bedroom attach bathroom ಸ್ನೇಹಿತರೆ. ಇದರ ಸೈಜ್ ಬಂದುಬಿಟ್ಟು ಏಳು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಂದು ಅಟ್ಯಾಚ್ ಒಳ್ಳೆಯ ಅಂತ ಅಟ್ಯಾಚ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇದು ಟೋಟಲ್ ಆದ forty feet by six inches into forty feet by six inches. ಇದರಲ್ಲಿ ನಿಮಗೆ ಸೆಟಪ್ ಬ್ಯಾಕ್ ಕೂಡ ತುಂಬಾ ತುಂಬ ಒಳ್ಳೆಯಂಥ ಸೆಟಪ್ ಬ್ಯಾಕ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ಸೆಟಪ್ ಬ್ಯಾಕ್ ಸೈಜ್ ಬಂದುಬಿಟ್ಟು ಮನೆಯ ಹಿಂದ್ಗಡೆ ಅಂದರೆ ಯುಟಿಲಿಟಿ ಏನು ಮಾಡಿದ್ದೀವಿ ಸ್ನೇಹಿತರೆ, ಅಲ್ಲಿ ನಿಮಗೆ ಮೂರು ಫೀಟ್ ಸಿಗ್ತಾ ಇದೆ. ಹಾಗೆ ನಿಮ್ಮ ಮನೆಯ ಲೆಫ್ಟ್ ಆಗಲಿ ರೈಟ್ ಆಗಲಿ ನೀವು ಎಲ್ಲೂ ನೋಡಿದ್ರು ನಿಮಗೆ ಮೂರು ಮೂರು ಫೀಟ್ ನಾವು ಸೆಟಪ್ ಬ್ಯಾಕ್ ಬಿಟ್ಟಿದ್ದೀವಿ ಸ್ನೇಹಿತರೆ. ಇದು ನಿಮಗೆ ಈ ಮನೆಯ ಪ್ಲ್ಯಾನಲ್ಲಿ ತುಂಬಾ ಒಳ್ಳೆಯಂಥ ಸೆಟಪ್ ಬ್ಯಾಕ್ ಕೂಡ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇದು ಟೋಟಲ್ ಆದ ನಿಮ್ಮ ನಾರ್ತ್ ಫೇಸಿಂಗ್ ಪ್ಲ ಪ್ಲ್ಯಾನ್ ಸ್ನೇಹಿತರೆ, ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನ್. ಈ ಪ್ಲ್ಯಾನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾ ಪ್ಲ್ಯಾನ್ಗಳನ್ನ ತರ್ತಾ ಇರ್ತೀನಿ. ಮತ್ತೊಂದು ವಿಡಿಯೋಗೆ ಮತ್ತು ಜಲ್ದಿ ಭೇಟಿಯಾಗೋಣ ಸ್ನೇಹಿತರೆ. Thank you so much.